Ashwaveega news ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ Headlines. ಭಾರತೀಯ ಸೇನೆಗೆ ಪ್ರತೀಕಾರದ ಪರಮಾಧಿಕಾರ, ಆರ್ಮಿಗೆ ಹೇಗೆ ದಾಳಿ ಮಾಡಬೇಕೆಂದು ನಿರ್ಧರಿಸುವ ಅಧಿಕಾರ. ಮೋದಿ ಸಭೆ ಬೆನ್ನಲ್ಲೇ ಪಾಕ್ಗೆ ಶುರುವಾಯಿತು ನಡುಕ. ಪಾಕ್ ಭಾರತ ಗಡಿಯಲ್ಲಿ ಯುದ್ಧದ ಕಾರ್ಮೋಡ. ಇಂದು ಮೋದಿ ನಿವಾಸದಲ್ಲಿ ಮ್ಯಾರಥಾನ್ ಮೀಟಿಂಗ್. ಪ್ರಧಾನಿ ಭೇಟಿಯಾಗಿ ದಾಳಿ ಬಗ್ಗೆ RSS ಮುಖ್ಯಸ್ಥರ ಚರ್ಚೆ. ಮುಂದಿನ 24 ಗಂಟೆಗಳಲ್ಲಿ ಭಾರತದಿಂದ ದಾಳಿ. ಮಧ್ಯರಾತ್ರಿ ಸುದ್ದಿಗೋಷ್ಠಿ ನಡೆಸಿದ ಪಾಕ್ ಸಚಿವ. ನೀರು ನಿಲ್ಲಿಸಿದ್ರೆ ಯುದ್ಧ ಎಂದ ಉಪ ಪ್ರಧಾನಿ. ಎಲ್ಒಸಿಯಲ್ಲಿ ಮತ್ತೆ ಪಾಕಿಸ್ತಾನದಿಂದ ಫೈರಿಂಗ್. 6 ಸ್ಥಳಗಳಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ. ಶತ್ರು ರಾಷ್ಟ್ರಕ್ಕೆ ಭಾರತೀಯ ಸೇನೆಯಿಂದಲೂ ತಿರುಗೇಟು. ಕೋಲ್ಕತ್ತಾದ ಹೋಟೆಲ್ನಲ್ಲಿ ಅಗ್ನಿ ಅವಘಡ. ಭೀಕರ ದುರಂತದಲ್ಲಿ 14 ಮಂದಿ ದಾರುಣ ಸಾವು. ಇತ್ತ ಆಂಧ್ರದಲ್ಲಿ ಗೋಡೆ ಕುಸಿದು 8 ಮಂದಿ ದುರ್ಮರಣ. pahalgam attack ಆದ ನಂತರದಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ಸದ್ಯ ಆಗ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತದ ಗಡಿಯುದ್ದಕ್ಕೂ ಪಾಕ್ನಿಂದ ಅಪ್ರಚೋದಿತ ದಾಳಿಯನ್ನ ನಡೆಸಲಾಗ್ತಾ ಇದೆ. 6 ಸ್ಥಳಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸಿದೆ. ಈ ಅಂತಾರಾಷ್ಟ್ರೀಯ ಗಡಿ ಬಾರಾಮುಲ್ಲಾ, ಕುಪ್ವಾರ, ನೌಶೇರಾ, ಹಾಗೇನೆ ಅಖ್ನೋರ್, ಸುಂದರ್ಬನಿಯಲ್ಲಿ ಪಾಕ್ ಸೇನೆ ಫೈರಿಂಗ್ ನಡೆಸಿದೆ. ಭಾರತದ ವ್ಯಾಪ್ತಿಯ ಜನಾಬ್ ನದಿ ಬಳಿಯೂ ಕೂಡ ಪಾಕ್ ದಾಳಿಯನ್ನ ನಡೆಸಿದೆ. ಭಾರತದ ಸೇನಾ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ನಡೆದಿರುವಂತಹ ದಾಳಿ ಇದು. ತಡರಾತ್ರಿ 10ರಿಂದ 12 ಸುತ್ತು ಫೈರಿಂಗ್ ನಡೆಸಿದೆ ಪಾಕ್ ಸೇನೆ. ಇನ್ನು ಪಾಕ್ ದಾಳಿಗೆ ಪ್ರತಿದಾಳಿಯನ್ನ ನಡೆಸಿ ತಿರುಗೇಟನ್ನ ಕೊಡುವಂತ ಕೆಲಸ ಕೂಡ BSF ಮಾಡಿದೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್. ಒಂದ್ ರೀತಿ ಈ pahalgam attack ಆದ ನಂತರದಲ್ಲಿ ಗಡಿ ಭಾಗದಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಕದನ ವಿರಾಮ ಉಲ್ಲಂಘನೆ ಮಾಡುವಂಥದ್ದು, ಅಪ್ರಚೋದಿತ ಗುಂಡಿನ ದಾಳಿ ನಡೆಸುವಂಥದ್ದು. ಅಂದ್ರೆ ಈಗ ಆಲ್ರೆಡಿ ನಾವು ನೋಡ್ತಾ ಇದೀವಲ್ಲ, ಒಂದ್ ರೀತಿ ತಾವೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಏನಾದರೂ ಮಾಡಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ನಿಂತಿದೆ ಸದ್ಯ ಪಾಕಿಸ್ತಾನ. ಅದೇ ನಿಟ್ಟಿನಲ್ಲಿ ಸುಮಾರು 6 ಸ್ಥಳಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದೆ. ಅದರಲ್ಲಿ ಭಾರತದ ಸೇನಾ ಶಿಬಿರಗಳೇನಿರುತ್ತೆ ಅದನ್ನ ಗುರಿಯಾಗಿಸಿಕೊಂಡು ತಡರಾತ್ರಿ 10ರಿಂದ 12 ಸುತ್ತು ಫೈರಿಂಗ್ ನಡೆಸಿದೆ ಪಾಕ್ ಸೇನೆ. ಇನ್ನ ಅವ್ರು ದಾಳಿ ಮಾಡ್ತಾ ಇದ್ರೆ ಈ ಕಡೆಯಿಂದ ಸುಮ್ಮನಿರಕ್ಕಾಗತ್ತಾ? ಪ್ರತಿ ದಾಳಿಯನ್ನು ನಡೆಸಿ ತಿರುಗೇಟನ್ನು ಕೊಡುವಂತ ಕೆಲಸವನ್ನು ಕೂಡ ನಮ್ಮ ಭದ್ರತಾ ಪಡೆಗಳು ಮಾಡಿದ್ದಾರೆ. ಸೊ ಸದ್ಯ ಪರಿಸ್ಥಿತಿ ಇದೇ ರೀತಿಯಾಗಿ ಮುಂದುವರೆದಿದೆ. ಉದ್ವಿಗ್ನತೆ ಇದೇ ಗಡಿ ಭಾಗದಲ್ಲಿ. ಅವ್ರಿಗೆ ಇದೇ ಥರದ ಕೆಲಸಗಳು ಅಂದರೆ ಆ ಗಡಿ ಭಾಗದಲ್ಲಿ ಸುಮ್ಮನೆ ಅವರು ಫೈರಿಂಗ್ ಮಾಡಬೇಕು ಒಂದು ರೀತಿ ನಾವು ಹೇಳ್ತಿರ್ತೀವಲ್ಲ, ಯಾಕಂತಂದ್ರೆ ಮೊನ್ನೆ ಈ ಒಂದು ದಾಳಿ ನಡೆದ ನಂತರದಿಂದಲೂ ಕೂಡ ಒಂದು ರೀತಿ ಪಾಕಿಸ್ತಾನ ಭಾರತ ತೆಗೆದುಕೊಂಡಿರುವಂತಹ ಒಂದಷ್ಟು ಮಹತ್ವದ ನಿರ್ಧಾರಗಳಿಗೆ ಸದ್ಯ ಬೆದರಿ ಬೆಂಡಾಗಿ ಹೋಗಿದೆ. ಸೊ ಹಾಗಾಗಿ ಅಪ್ರಚೋದಿತ ಗುಂಡಿನ ದಾಳಿಗಳನ್ನ ನಿರಂತರವಾಗಿ ಮುಂದುವರಿಸುವಂತ ಕೆಲಸವನ್ನ ಪಾಕಿಸ್ತಾನಿ ಸೇನೆಗಳು ಮಾಡ್ತಾ ಇದೆ. ಇನ್ನು ಅವ್ರು ಆ ಕಡೆಯಿಂದ ಅಟ್ಯಾಕ್ ಮಾಡ್ತಾರೆ, ಇವ್ರು ಈ ಕಡೆಯಿಂದ ಮತ್ತೆ ತಿರ್ಗಾ ಅದಕ್ಕೆ ಪ್ರತ್ಯುತ್ತರ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದು ನಿರಂತರವಾಗಿ ನಡೀತಾ ಇದೆ ಕಳೆದ ಕೆಲವು ದಿನಗಳಿಂದ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತದಿಂದ ಸೇಡಿನ ಶಪಥವನ್ನ ಮಾಡಲಾಗಿದೆ. ಭಾರತೀಯ ಸೇನಾಪಡೆಗೆ ಪ್ರತೀಕಾರದ ಪರಮಾಧಿಕಾರವನ್ನ ಕೊಡಲಾಗಿದೆ. ಈಗ ಆಲ್ರೆಡಿ ಭಾರತದಿಂದ ಸೇಡಿನ ಶಪಥ ಮಾಡುವಂತ ಕೆಲಸ ಆಗಿದೆ. ಪ್ರತೀಕಾರದ ಪರಮಾಧಿಕಾರವನ್ನ ಸೇನಾಪಡೆಗೆ ನೀಡುವಂತ ವಿಚಾರ ಮೋದಿಯವರ ಹೈ ಲೆವೆಲ್ ಮೀಟಿಂಗ್ನಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಯಾವಾಗ ಹೇಗೆ ದಾಳಿ ಮಾಡಬೇಕು ಅಂತ ತೀರ್ಮಾನ ಕೈಗೊಳ್ಳಲಾಗಿದೆ. ಅಟ್ಯಾಕ್ ಬಗ್ಗೆ ನೀವೇ ನಿರ್ಧರಿಸಿ ಅಂತ ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ನಿನ್ನೆ ಮೋದಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿತ್ತು. ಆ ಒಂದು ಮೀಟಿಂಗ್ನಲ್ಲಿ ಈ ಎಲ್ಲ ಅಂಶಗಳನ್ನ ಚರ್ಚೆ ಮಾಡಲಾಗಿದೆ. ಯಾಕೆ ಅಂತ ಅಂದ್ರೆ ಈಗ ಯಾವಾಗ ದಾಳಿ ನಡೆಸಬೇಕು, ಒಂದು ವೇಳೆ ನಡೆಸಿದ್ರೆ ಹೇಗೆ ನಡೆಸಬೇಕು, ಅಟ್ಯಾಕ್ ಯಾವ ರೀತಿಯಾಗಿ ಮಾಡಬೇಕು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇ ನಿರ್ಧಾರ ತೆಗೆದುಕೊಳ್ಳಿ. ಯಾವ ರೀತಿಯಾಗಿ ಮಾಡಬೇಕು ಆ ಪ್ಲಾನ್ ನೀವೇ ಹೇಳಿ. ಈ ತರದ ಒಂದಷ್ಟು ಚರ್ಚೆಗಳು ನಿನ್ನೆ ನಡೆದಂತ ಮೀಟಿಂಗ್ನಲ್ಲಿ ಆಗಿದೆ. ಸೊ ಇಲ್ಲಿ ಪ್ರತೀಕಾರಕ್ಕೆ ಒಂದು ರೀತಿಯಾಗಿ ಕಂಪ್ಲೀಟ್ ಆಗಿ ಆ ಪರಮಾಧಿಕಾರವನ್ನ ತಮ್ಮ ಕೈಗೆ ಕೊಟ್ಟು ನಿನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಈ ಎಲ್ಲ ವಿಚಾರಗಳನ್ನ ಮಾತುಕತೆ ಮಾಡಲಾಗಿದೆ. ಸೊ ಈ ಟಾರ್ಗೆಟು ಯಾವ ಟೈಮ್ಗೆ ಹೇಗೆ ದಾಳಿ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು, ಅದರ ಪ್ಲಾನ್ ಯಾವ ರೀತಿಯಾಗಿರಬೇಕು, ಬ್ಲೂ ಪ್ರಿಂಟ್ ಹೇಗಿರಬೇಕು, ಎಲ್ಲವೂ ಕೂಡ ನೀವೇ ಡಿಸೈಡ್ ಮಾಡಿ. ಇನ್ನು ಪಹಲ್ಗಾಮ್ ದಾಳಿ ನಂತರದ ಬೆಳವಣಿಗೆ ಏನಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ನಿನ್ನೆ ನಡೆದಂಥ ಸಭೆಯಲ್ಲಿ.
ಪಾಕ್ ಮೇಲೆ ಹೇಗೆಲ್ಲ ದಾಳಿ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿದೆ. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆಯಲ್ಲಿ ಒಂದಷ್ಟು ಮಾತುಕತೆ ನಡೆದಿದೆ. ನೋಡಿ, ಪಹಲ್ಗಾಮ್ ದಾಳಿ ಆದ ನಂತರದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಅಂದ್ರೆ ಈ ಮೂರು ಸೇನಾಪಡೆ ಮುಖ್ಯಸ್ಥರಿಂದ ಇನ್ಫಾರ್ಮೇಶನ್ ಪಡೆದಿದ್ದಾರೆ ಸಭೆಯಲ್ಲಿ ಮೋದಿಯವರು. ರಕ್ಷಣಾ ಸಚಿವರು, CDS ಕೂಡ ಈ ಸಭೆಯಲ್ಲಿ ಹಾಜರಾಗಿತ್ತು. ಸೊ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಹೇಗೆ ನಡೀತಾ ಇದೆ, ಇದರ ಜೊತೆ ಜೊತೆಗೇನೆ ಪಾಕ್ ಮೇಲೆ ಹೇಗೆಲ್ಲ ದಾಳಿ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಕೂಡ ಆಗಿದೆ. ಇವತ್ತು ಕೂಡ ಮೀಟಿಂಗ್ ಇದೆ. ಸೊ ಮೊನ್ನೆ ಆದಂಥ ಮೀಟಿಂಗ್ನಲ್ಲಿ ಒಂದಷ್ಟು ಬೆಳವಣಿಗೆ ಆಗಿತ್ತು. ನಿನ್ನೆ ಕೂಡ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡುವಂಥ ಕೆಲಸ ಆಗಿತ್ತು. ಅದರ ಜೊತೆಗೆ ಇವತ್ತು ಕೂಡ ಸಾಲು ಸಾಲು ಮೀಟಿಂಗ್ ಇದೆ. ನೋಡಿ, ಈಗ ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಸೇನೆಗೆ ಮುಕ್ತ ಅಧಿಕಾರವನ್ನ ಕೊಡುವಂತ ನಿರ್ಧಾರಕ್ಕೆ ಬರಲಾಗಿದೆ. ಮೋದಿ ನಿವಾಸದ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಕೆಲಸ ಆಗಿದೆ. ಸೊ ಅವ್ರಿಗೆ ಮುಕ್ತವಾದಂಥ ಎಲ್ಲ ಅಧಿಕಾರವನ್ನ ಕೊಡುವಂತ ವಿಚಾರ, ಸೇನಾಪಡೆಗಳಿಗೆ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಟಾರ್ಗೆಟು, ಟೈಮಿಂಗ್ಸು ಇದೆಲ್ಲವೂ ಕೂಡ ಸೇನೆಯೇ ನಿರ್ಧರಿಸಲಿ ಅಂತ ನರೇಂದ್ರ ಮೋದಿ ಸೂಚನೆ ಕೊಟ್ಟಿದ್ದಾರೆ. ಮೂರೂ ಸೇನೆಗಳಿಗೆ ಮುಕ್ತ ಅವಕಾಶವನ್ನ ಕೊಡುವಂತ ಕೆಲಸ ಆಗಿದೆ. ಮೂರೂ ಸೇನೆಗಳ ಮುಖ್ಯಸ್ಥರು ನಿನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ರು. ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಮುಕ್ತವಾದಂಥ ಅಧಿಕಾರವನ್ನ ಕೊಡುವಂಥ ಕೆಲಸ ಆಗಿದೆ. ಸೊ ಯಾಕೆ ಅಂತ ಅಂದ್ರೆ, ಹೇಗೆ ದಾಳಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಅದರ ಪ್ಲಾನ್ ಯಾವ ರೀತಿಯಾಗಿರಬೇಕು, ಸೊ ನಿಮಗೆ ನೀವೇ ಡಿಸೈಡ್ ಮಾಡಿ ಅದನ್ನ. ನೀವು ಹೇಗೆ ಹೇಳ್ತೀರಾ ಅದೇ ರೀತಿಯಾಗಿ ಆ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡೋಣ ಅನ್ನುವಂಥ ಚರ್ಚೆ ನಡೆದಿದೆ. ಸೊ ಹಾಗಾಗಿ ಇವತ್ತು ನಡೆಯುವಂಥ ಮೀಟಿಂಗ್ ಮೇಲೆ ಸಹಜವಾಗಿ ಒಂದಷ್ಟು ನಿರೀಕ್ಷೆಗಳಿದೆ, ಒಂದಷ್ಟು ಕುತೂಹಲ ಕೂಡ ಇದೆ, ಯಾವ ರೀತಿಯಾದಂಥ ನಿರ್ಧಾರಗಳು ತೆಗೆದುಕೊಳ್ತಾರೆ ಅಂತೇಳಿ. ಒಂದ್ ಕಡೆ ಮೋದಿ ಮೀಟಿಂಗು, ಮತ್ತೊಂದ್ ಕಡೆ ಮೋದಿ ಮೀಟಿಂಗ್ ಬೆನ್ನಲ್ಲೇ ಪಾಕಿಸ್ತಾನ ಗಡಗಡ ಅಂತ ನಡುಗ್ತಾ ಇದೆ. ಕಾರಣ, ಮಧ್ಯರಾತ್ರಿ 2 ಗಂಟೆಗೆ ಪಾಕ್ ಸಚಿವ ಸುದ್ದಿಗೋಷ್ಠಿ ನಡೆಸಿದ್ದಾನೆ. ನೋಡಿ, ಮೀಟಿಂಗ್ ಆಗ್ತಾ ಇದೆ ಅಂತ ಅಂದ್ರೆ ಪಾಕಿಸ್ತಾನಕ್ಕೆ ಒಂದ್ ರೀತಿಯಲ್ಲಿ ಗಡಗಡ ಅಂತ ಶೇಕ್ ಆಗ್ತಾ ಇದೆ. ಮುಂದಿನ 24ರಿಂದ 36 ಗಂಟೆಗಳಲ್ಲಿ ಪಾಕ್ ಮೇಲೆ ದಾಳಿ ಆಗುತ್ತೆ, ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಲಿದೆ. ಪಾಕ್ ಮಾಹಿತಿ ಸಚಿವ ಆದಂತಹ ಅತಾವುಲ್ಲಾ ತರಾರ್ 2 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಆತ ಮಾತನಾಡಿದ್ದಾನೆ. ಭಾರತ ದಾಳಿ ಮಾಡುತ್ತೆ ಎಂಬುದಕ್ಕೆ ಪುರಾವೆಗಳಿವೆ, ಯಾವುದೇ ಬೆಲೆ ತೆತ್ತಾದ್ರೂ ದೇಶ ಉಳಿಸ್ಕೊಳ್ತೀವಿ, ಮಾಡೋದು ಕಂತ್ರಿ ಬುದ್ಧಿ, ಇನ್ನು ಪಾಕ್ ಸಾರ್ವಭೌಮತ್ವಕ್ಕಾಗಿ ನಾವು ಹೋರಾಡ್ತೀವಿ ಅನ್ನುವಂಥ ವಿಚಾರವನ್ನು ಕೂಡ ಆತ ಹೇಳಿದ್ದಾನೆ.
ಯಾಕಂತಂದ್ರೆ ಕೇವಲ ಈತ ಒಬ್ಬ ಅಷ್ಟೇ ಅಲ್ಲ, ರೈಲ್ವೆ ಸಚಿವ, ರಕ್ಷಣಾ ಸಚಿವ, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿಯಾದಂಥ ಹೇಳಿಕೆಗಳನ್ನು ಅಥವಾ ಒಂದು ರೀತಿ ನಾಲಿಗೆ ಹರಿಬಿಡ್ತಾರಲ್ಲ, ಆ ಥರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಕಳೆದ ಕೆಲವು ದಿನಗಳಿಂದ. ಈಗ ಮೀಟಿಂಗ್ ಆಗ್ತಾ ಇದ್ದಂತೆ ಸದ್ಯ ಹೆದರ್ಕೊಂಡಿರುವಂಥ ಪಾಕಿಸ್ತಾನದ ಸಚಿವ, ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ನಿನ್ನೆ ತರಾತುರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದಷ್ಟು ವಿಚಾರಗಳನ್ನು ಆತ ಹೇಳಿದ್ದಾನೆ. ಏನು ಹೇಳಿದ್ದಾನೆ ಹಾಗಾದ್ರೆ ನೋಡೋಣ.
Pakistan has credible intelligence that India intends carrying out military action against Pakistan in the next 24 to 36 hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world. Being a responsible state, Pakistan open-heartedly offered a credible, transparent and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently decided to tread the dangerous path of irrationality and confrontation, which will have catastrophic consequences for the complete region and beyond. Pakistan has credible intelligence that India intends.
ಒಂದೊಂದು ಕಡೆ ಭಾರತದ ಪ್ರತೀಕಾರದ ಶಪಥವೇ ಪಾಕ್ಗೆ ದೊಡ್ಡ ಟೆನ್ಷನ್ ಆಗಿ ಪರಿಣಮಿಸಿದೆ. ಪ್ರತೀಕಾರದ ಶಪಥಕ್ಕೆ ಸದ್ಯ ಪಾಕಿಸ್ತಾನ್ ಟೆನ್ಷನ್ನಲ್ಲಿದೆ. ಕೈಯಲ್ಲಿ ಏನು ಕಿಸಿಯಕ್ಕಾಗದಿದ್ರು ಪಾಕಿಗಳು ಸುಮ್ಮನೆ ಬಿಟ್ಟು ಬಿಲ್ಡಪ್ ಕೊಡ್ತಾ ಇದ್ದಾರೆ. ಸಿಂಧು ನದಿ ನೀರು ನಿಲ್ಲಿಸಿದ್ರೆ ಯುದ್ಧ ಖಚಿತ. ಈಗಷ್ಟೇ ನಾವು ನೋಡ್ತಾ ಇದ್ವಲ್ಲ ಇದೇ ತರದ ಬಿಲ್ಡಪ್ಗಳು. ಪಾಕ್ ಉಪ ಪ್ರಧಾನಮಂತ್ರಿ ಇಶಾಕ್ ದಾರ್ ಇದಕ್ಕೆ ಸಂಬಂಧಪಟ್ಟಂತ ಹೇಳಿಕೆ ಆತ ಕೂಡ ಕೊಟ್ಟಿದ್ದಾನೆ. ಭಾರತಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತೀವಿ ಅಂತ ಪಾಕಿಸ್ತಾನ ಬಿಲ್ಡಪ್ ಕೊಡ್ತಾ ಇದೆ. ಸಿಂಧು ನದಿ 40 ಕೋಟಿ ಜನರ ಜೀವದ ವಿಷಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನಡೆಯನ್ನ ಪ್ರಸ್ತಾಪ ಮಾಡುವಂತ ಕೆಲಸ ಆಗುತ್ತೆ.
ಯಾಕಂತಂದ್ರೆ ಸಿಂಧೂ ನದಿ ನೀರನ್ನ ನಿಲ್ಲಿಸಿದ್ರೆ ನಾವು ರಕ್ತ ಹರಿಸ್ತೀವಿ ಅಂತೇಳಿ ಒಂದಷ್ಟು ಸಚಿವರು ಮಾತನಾಡಿದ್ರು. ಈಗ ಸಿಂಧೂ ನದಿ ನೀರನ್ನ ನಿಲ್ಲಿಸಿದ್ರೆ ಯುದ್ಧ ಮಾಡುವಂಥದ್ದು ಗ್ಯಾರಂಟಿ ಅಂತೇಳಿ ಆತ ಕೂಡ ಮಾತನಾಡಿದಾನೆ. ಇಶಾಕ್ ದಾರ್ ಈತ ಒಂದಷ್ಟು ವಿಚಾರಗಳನ್ನ ಉಲ್ಲೇಖಿಸಿ ಮಾತನಾಡಿದಾನೆ. ಯಾಕಂತಂದ್ರೆ ಈ ಮಾತು ಬಿಟ್ಟು ಬೇರೆ ಏನೂ ಆಗ್ತಾ ಇಲ್ಲ ಅವ್ರ ಕೈಲಿ. ಯಾಕಂತಂದ್ರೆ ಈಗ ಆಲ್ರೆಡಿ ಅಲ್ಲಿನ ಪರಿಸ್ಥಿತಿ ಬಿಗಡಾಯಿಸಿದೆ ಪಾಕಿಸ್ತಾನದಲ್ಲಿ. ಸದ್ಯ ಯಾವ ರೀತಿಯಾದಂಥ ಪರಿಸ್ಥಿತಿ ಅಂತ ಇದೆ ಅಂತ ಅಂದ್ರೆ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ. ಎಲ್ಲವೂ ರೇಟ್ ಜಾಸ್ತಿ ಆಗಿದೆ. ಆಲ್ರೆಡಿ ಮುಂಚೆ ಇದ್ದಿದ್ದಕ್ಕಿಂತ ಈಗ ಪರಿಸ್ಥಿತಿ ಬಿಗಡಾಯಿಸಿದೆ. ಇಂತಹ ಪರಿಸ್ಥಿತಿಯಲ್ಲಿ ಏನಾದರೂ ಸಪೋಸ್ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಈ ಒಂದಷ್ಟು ಟ್ರಾನ್ಸ್ಪೋರ್ಟೇಷನ್ಗಳು ಏನಾಗುತ್ತಲ್ಲ ಅದೆಲ್ಲ ಕೂಡ ಸ್ಟಾಪ್ ಆಗ್ಬಿಟ್ರೆ ಯುದ್ಧ ಮಾಡೋದು ಬೇಡ, ಒಂದು ವಾರ 15 ದಿವಸ ಬಿಟ್ರೆ ಎಲ್ಲ ಅವರೇ ಹೊಟ್ಟೆಗೆ ಹಿಟ್ಟಿಲ್ದೆ ಅವರೇ ಸತ್ತೋಗ್ಬಿಡ್ತಾರೆ. ಆ ಥರದ ಪರಿಸ್ಥಿತಿ ಸದ್ಯ ಪಾಕಿಸ್ತಾನದಲ್ಲಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಇಂದು ನಾಡಿನಾದ್ಯಂತ ಸಮಸ್ತ ಆಸ್ತಿಕ ಭಕ್ತರೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಅಕ್ಷಯ ತೃತೀಯವನ್ನು ಆಚರಿಸ್ತಾ ಇದ್ದಾರೆ. ನಿಜವಾಗಿಯೂ ಅಕ್ಷಯ ತೃತೀಯದ ಹಿನ್ನೆಲೆ ಏನು?
ಸುಮಾರು ಒಂದು 20-25 ವರ್ಷದ ಹಿಂದೆ ಹೋದ್ರೆ ಅಕ್ಷಯ ತೃತೀಯ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಅಕ್ಷಯ ಆಗಬೇಕು ಅಂದ್ರೆ ಮೊದಲನೇದಾಗಿ ನಾವು ಕೊಡಬೇಕಂತೆ.
ಬಹುಶಃ ಚಿನ್ನ ತಗೊಂಡ್ರೆ ಅದು ಡಬಲ್ ಆಗಬಹುದಾ ಅಥವಾ ಸಂಪತ್ತು ಜಾಸ್ತಿ ಆಗಬಹುದಾ ಅನ್ನುವಂಥ ಪರಿಕಲ್ಪನೆನ, ಅದು ತಪ್ಪು ಪರಿಕಲ್ಪನೆನಾ ಅಂತ.
ಯಾರಿಗೆ? ಚಿನ್ನ ತಗೊಳ್ಳುವವರ್ಗ, ಮಾರುವವರ್ಗ?
ಅಕ್ಷಯ ತೃತೀಯ ಅನ್ನುವಂಥದ್ದು ಹಿಂದೂ ಹಬ್ಬನೇ ಅಲ್ಲ.
ಯಾಕೆಂದ್ರೆ ಇದು ಮೂಲತಃ ಇದರ ಆಚರಣೆ ಮಾಡ್ತಕ್ಕಂಥದ್ದು ಜೈನ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು.
ಗುರುಗಳೇ, ಈ ಬಿಸ್ನೆಸ್ ಅಂತ ಮಾಡ್ಕೊಂಡಿರುವಂತಹ ಜ್ಯೋತಿಷಿಗಳು
ಜ್ಯೋತಿಷಿಯ ಮೊದಲನೇ ಲಕ್ಷಣ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಸುಳ್ಳು ಹೇಳ್ಬೇಕು.
ಸುಳ್ಳು ಹೇಳ್ಬೇಕಾ?
ಹೌದು, ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅನ್ನೋದನ್ನು ಹೇಳಿದೆ.
ಏನ್ ಆಕ್ಚುಲ್ ಆಗಿ ಏನ್ ಆರಾಧನೆ ಮಾಡಬೇಕು, ಏನ್ ಮಾಡ್ಬೇಕು ಅವ್ರು?
ನಿಮ್ಗೆ ಅಕ್ಷಯವಾಗಬೇಕಾ? ಮನೆಯಲ್ಲಿ ಬೇಕಾಗಿರುವಂಥದ್ದು ನೆಮ್ಮದಿ ಮತ್ತು ಧಾನ್ಯ.
ಅಕ್ಷಯ ಫಲ ವೀಕ್ಷಿಸಿ ಇಂದು ಬೆಳಗ್ಗೆ 9:57ಕ್ಕೆ.
ಬ್ರೇಕ್ ನಂತರ ನ್ಯೂಸ್ ಬ್ಲಾಸ್ಟ್ಗೆ ಮತ್ತೆ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಸಂಹಾರಕ್ಕೆ ಪ್ರಧಾನಿ ಮತ್ತೊಂದು ಸಭೆಯನ್ನ ನಡೆಸ್ತಾರೆ. ಆಗ್ಲೇ ಹೇಳ್ತಾ ಇದ್ನಲ್ಲ, ಇವತ್ತು ಸಾಲು ಸಾಲು ಮೀಟಿಂಗ್ ಇದೆ. ಬೆಳಗ್ಗೆ 11 ಗಂಟೆಗೆ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಸಹಜವಾಗಿ ಈ ಮೀಟಿಂಗ್ನತ್ತ ಒಂದಷ್ಟು ನಿರೀಕ್ಷೆಗಳಿದೆ, ಕ್ಯೂರಿಯಾಸಿಟಿ ಇದೆ. ಪ್ರಧಾನಿ ನೇತೃತ್ವದಲ್ಲಿ ನಡೆಯಲಿರುವಂತಹ ಸರಣಿ ಸಭೆಗಳು ಏನೆಲ್ಲ ವಿಚಾರ ಚರ್ಚೆ ಆಗುತ್ತೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಸ್ಗಳಿದೆಲ್ಲ, ಯಾವ ರೀತಿಯಾಗಿ ಸಂಹಾರ ಮಾಡಬೇಕು ಪಾಕಿಸ್ತಾನವನ್ನ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಭೆ ಇವತ್ತು ಬೆಳಿಗ್ಗೆ ಕೆಲವೇ ಹೊತ್ತಿನಲ್ಲಿ 11 ಗಂಟೆಗೆ ಈ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಸಹಜವಾಗಿ ಇದರಲ್ಲಿ ಈ ನಿನ್ನೆ ಏನು ಮೀಟಿಂಗ್ ನಡೆಸಿದಂಥ ಸಂದರ್ಭದಲ್ಲಿ ಭಾಗಿಯಾಗಿದ್ರಲ್ಲ ಮೂರು ಸೇನಾ ಮುಖ್ಯಸ್ಥರು, ರಕ್ಷಣಾ ಸಚಿವರು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಸೊ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಬೇಕು, ಹೇಗಿರಬೇಕು ನಮ್ಮ ಗುರಿ, ಆ ಟೈಮಿಂಗ್ಸು ಎಲ್ಲವೂ ಕೂಡ ಈ ಎಲ್ಲ ವಿಚಾರಗಳು ಇವತ್ತು ಚರ್ಚೆ ಆಗುತ್ತೆ. ಈ ಮೀಟಿಂಗ್ ಆದ್ಮೇಲೆ ಮತ್ತೊಂದು ಮೀಟಿಂಗು, ಅದಾದ್ಮೇಲೆ ಇನ್ನೊಂದು ಮೀಟಿಂಗು, ಈ ಥರ ಒಂದಷ್ಟು ಮೀಟಿಂಗ್ಗಳು ಇವತ್ತು ನಡೆಯುತ್ತೆ. ಸೊ ಯಾಕೆ ಅಂತಂದ್ರೆ ಮೊದಲ ಬಾರಿಗೆ ಮೀಟಿಂಗ್ ಆದಂಥ ಸಂದರ್ಭದಲ್ಲಿ, ಅಂದರೆ ಘಟನೆ ನಡೆದ 24 ಗಂಟೆಯೊಳಗೆ ಒಂದು ಮಹತ್ವದ ಮೀಟಿಂಗ್ ಆದಂಥ ಸಂದರ್ಭದಲ್ಲಿ ಪ್ರಮುಖವಾದಂಥ ಒಂದು 5-6 ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ನಮ್ಮ ಭಾರತ ಸರ್ಕಾರ. ಸೊ ಅದೇ ರೀತಿಯಾದಂಥ ನಿರೀಕ್ಷೆ ಈಗಲೂ ಕೂಡ ಇದೆ. ಇವತ್ತು ನಡೆಯುವಂಥ ಮೀಟಿಂಗ್ನಲ್ಲಿ ಏನು ಚರ್ಚೆ ಆಗ್ಬೋದು, ಯಾವ ರೀತಿಯಾಗಿ ಪಾಕಿಸ್ತಾನದ ವಿರುದ್ಧ ಈಗ ಸೇಡಿನ ಶಪಥವನ್ನ ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಮಾಡಿದ್ದಾರೆ. 26 ಜನ ಏನು ಪ್ರಾಣ ಬಿಟ್ಟಿದ್ದಾರೆ ಈ ಒಂದು ಉಗ್ರರ ಗುಂಡಿನ ದಾಳಿಯಲ್ಲಿ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಆಗತ್ತೆ. ಎಲ್ಲೇ ಅಡಗಿ ಕುಳಿತಿದ್ರು ಕೂಡ ಹುಡುಕಿ ಹುಡುಕಿ ನಿಮ್ಮನ್ನ ಸಾಯಿಸ್ತೇವಿ ಅನ್ನುವಂಥ ಎಚ್ಚರಿಕೆಯನ್ನ ಮೋದಿ ಆಲ್ರೆಡಿ ಕೊಟ್ಟಿದ್ದಾರೆ. ಮೊದಲು ಭದ್ರತಾ ಸಮಿತಿ ಜೊತೆ ಪ್ರಧಾನಿ ಮೋದಿ ಸಭೆಯನ್ನ ನಡೆಸ್ತಾರೆ. ಸೊ ಮೀಟಿಂಗ್ ಯಾವ್ಯಾವ ಮೀಟಿಂಗ್ ಅಂತ ಹೇಳಿ ನಾವು ನೋಡ್ತಾ ಇರೋದು, ಕೇಂದ್ರದ ಮುಖ್ಯ ಕಾರ್ಯದರ್ಶಿ Govind Mohan, BSF director general, ಇನ್ನ ಅಸ್ಸಾಂ ರೈಫಲ್ಸ್ನ director general, NSG director general, CRPFನ ಹಿರಿಯ ಅಧಿಕಾರಿಗಳು, ಸೀಮಾ ಸಶಸ್ತ್ರ ದಳ ಹಾಗೆ CISFನ ಹಿರಿಯ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಮೊದಲು ಭದ್ರತಾ ಸಮಿತಿ ಜೊತೆ ಮೀಟಿಂಗ್ ಆಗತ್ತೆ. ಕೇಂದ್ರದ ಮುಖ್ಯ ಕಾರ್ಯದರ್ಶಿಯಾದಂತಹ ಗೋವಿಂದ್ ಮೋಹನ್ ಅವರು, BSF director general, rifles director general, ಹಾಗೇನೆ CRPF ಏನಿದೆ ಆ ಹಿರಿಯ ಅಧಿಕಾರಿಗಳು, ಇವರೆಲ್ಲರ ಜೊತೆ ಚರ್ಚೆ ಆಗತ್ತೆ. ಸೊ ಮೊದಲು ನಡೆಯುವಂಥ ಸಭೆ ಇದು. ಭದ್ರತಾ ಸಮಿತಿ ಜೊತೆ ಫಸ್ಟ್ ಚರ್ಚೆಯನ್ನು ನಡೆಸಿ ಮಾತುಕತೆ ಎಲ್ಲ ನಡೆಸ ಆದ ನಂತರದಲ್ಲಿ ಉಳಿದಂತೆ ಮತ್ತೆ ಮೀಟಿಂಗ್ ಮುಂದುವರಿಯುತ್ತೆ. ಸೊ ಹಾಗಾಗಿ ನಿರೀಕ್ಷೆಗಳು, ಕುತೂಹಲಗಳು ಎಲ್ಲವೂ ಕೂಡ ಮನೆ ಮಾಡಿದೆ. ಹೇಗಾದರೂ ಮಾಡಿ, ಯಾಕೆ ಅಂತ ಅಂದ್ರೆ ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಯಾವಾಗ ಈ ಅಟ್ಯಾಕ್ ಆಯಿತು ಅಂತೇಳಿ ಆ ಸುದ್ದಿ ಕಾಡ್ಗಿಚ್ಚಿನಂತೆ ರಾಷ್ಟ್ರವ್ಯಾಪಿ ಹರಡ್ತು. ಆ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದಕ್ಕೆ ಸಂಬಂಧಪಟ್ಟಂತ ರಿಯಾಕ್ಷನ್ ಕೊಡುವಂತ ಸಂದರ್ಭದಲ್ಲಿ ಮೋದಿ ಆಲ್ರೆಡಿ ಶಪಥ ಮಾಡಿದ್ರು, ಸೇಡಿನ ಶಪಥವನ್ನ ಮಾಡಿದ್ರು. ಇನ್ನು ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಎಸ್ ಸಭೆಯ ಬಳಿಕ ಪ್ರಧಾನಿ ಮೋದಿ ಮತ್ತೆರಡು ಮೀಟಿಂಗ್ ಅನ್ನ ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸರಣಿ ಸಭೆಗಳು ನಡೆಯುತ್ತೆ. ಹಣಕಾಸು ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಜೊತೆ ಸಭೆ. ಮೊದಲು ಭದ್ರತಾ ಸಮಿತಿ ಜೊತೆ ಸಭೆಯನ್ನು ನಡೆಸಲಾಗುತ್ತೆ. ಅದಾದ ನಂತರದಲ್ಲಿ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಇರುತ್ತೆ. ಅಂದ್ರೆ ಎಲ್ಲಾ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಈಗ ಮೊದಲು ಭದ್ರತಾ ಸಮಿತಿ ಏನಿದೆ ಅದರ ಜೊತೆಗೆ ಆಗತ್ತೆ. ಅಂದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ, ಅದನ್ನೇ CCS ಸಭೆ. ಸೊ ಅದಾದ ಮೇಲೆ ಮತ್ತೊಂದು ಮೀಟಿಂಗು, ಮತ್ತೆರಡು ಮೀಟಿಂಗು, ಈ ಥರ ಇವತ್ತು ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾತುಕತೆಯನ್ನ ನಡೆಸಲಾಗುತ್ತೆ. ಆಗ್ಲೇ ಹೇಳ್ತಾ ಇದ್ನಲ್ಲ, ಯಾಕಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ರಿಯಾಕ್ಷನ್ ಕೊಡುವಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಎಚ್ಚರಿಕೆ ಕೊಡಬೇಕು ಅದೆಲ್ಲವನ್ನು ಕೊಟ್ಟಾಗಿತ್ತು. ಮತ್ತೆ ಮಹತ್ವದ ಮೀಟಿಂಗ್ ನಡೆದಂತ ಸಂದರ್ಭದಲ್ಲೂ ಕೂಡ ಅಷ್ಟೇನೆ. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ಆಗತ್ತೆ. ರಕ್ಷಣಾ ಸಚಿವರಾದಂತ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ, JP Nadda, ಸಚಿವೆ ನಿರ್ಮಲಾ ಸೀತಾರಾಮನ್, ಜೈಶಂಕರ್ ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ಆಗುತ್ತೆ. ಈ ಹಿಂದೆ ನಾ ಹೇಳ್ತಾ ಇದ್ದಲ್ಲ, ಏಪ್ರಿಲ್ 23ರಂದು ಸತತ 3 ಗಂಟೆಗಳ ಕಾಲ ಸಭೆ ನಡೆದಿತ್ತು. ಅಟ್ಟಾರಿ ವಾಘಾ ಗಡಿ ಬಂದು ಪಾಕಿಸ್ತಾನದವರಿಗೆ ವೀಸಾ ರದ್ದು ಮಾಡಿದ್ದು. ಇನ್ನು ಸಿಂಧೂ ನದಿ ಒಪ್ಪಂದ ರದ್ದು ಮಾಡಲಾಗಿತ್ತು. ಸಮಿತಿ ಹಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ರೀತಿ ಮಾಸ್ಟರ್ ಸ್ಟ್ರೋಕ್ ಕೊಡುವಂತ ಕೆಲಸವನ್ನ ಮಾಡಿತ್ತು. ಸೊ ಅದೇ ರೀತಿಯಾದಂಥ ಬೆಳವಣಿಗೆ ಇವತ್ತು ಕೂಡ ನಿರೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಮಾತುಕತೆ ನಡೆಯುತ್ತೆ. ಮೊದಲು ಯಾರ ಜೊತೆ, ಈಗ ಮೊದಲು ನಡೆಯುವಂಥದ್ದು ನೋಡಿ ಸಭೆ ಒಂದು ಭದ್ರತಾ ಸಂಪುಟ ಸಮಿತಿ ಸಭೆ ಇವತ್ತು ನಡೆಯುವಂತ ಮ್ಯಾರಥಾನ್ ಮೀಟಿಂಗ್ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಎರಡನೇ ಸಭೆ ರಾಜಕೀಯ ವ್ಯವಹಾರಗಳ ಸಭೆ. ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರಾಜಕೀಯ ವ್ಯವಹಾರಗಳ ಸಭೆಯಲ್ಲಿ ಒಂದಷ್ಟು ಮಾತುಕತೆ ನಡೆಯುತ್ತೆ. ಇನ್ನು ಮೂರನೇದಾಗಿ ಕೇಂದ್ರ ಸಂಪುಟ ಸಮಿತಿ ಸಭೆ ಇರುತ್ತೆ. ಸೊ ಇದರಲ್ಲೂ ಕೂಡ ಇನ್ನ ನಾಲ್ಕನೇದು ಬಂದು ಆರ್ಥಿಕ ವ್ಯವಹಾರಗಳ ಸಮಿತಿ ಸಭೆ. ಸೊ ಆರ್ಥಿಕವಾಗಿ ಏನೆಲ್ಲ ಅಂಶಗಳನ್ನ ಚರ್ಚೆ ಮಾಡಬೇಕಾಗತ್ತೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆಯನ್ನ ಇಲ್ಲಿ ಮೊದಲಿಗೆ ಭದ್ರತಾ ಸಂಪುಟ ಸಮಿತಿ, ಅದಾದ್ಮೇಲೆ ಈ ರೀತಿಯಾಗಿ ಸಾಲು ಸಾಲು ಸಭೆ. ನ್ಯೂಸ್ ಡೆಸ್ಕ್ ಇಂದ ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿನೋದ್, ಇವತ್ತು ಸಾಲು ಸಾಲು ಮೀಟಿಂಗ್ಗಳು ನಡೆಯುವಂಥದ್ದು. ಸೊ ಸಹಜವಾಗಿ ಏನೆಲ್ಲ ನಿರೀಕ್ಷೆ ಮಾಡಬಹುದು ನಾವು? ಮೊನ್ನೆ ಆದಂತ ಸಂದರ್ಭದಲ್ಲಿ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿತ್ತ. ಇವತ್ತಿನ ಮೀಟಿಂಗ್ ನ ಹೈಲೈಟ್ಸ್ ಏನು ವಿನೋದ್?
ಪ್ರಭು, ನಿನ್ನೆ ಮಧ್ಯಾಹ್ನದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮ್ಯಾರಥಾನ್ಗಳ ಮೇಲೆ ಮ್ಯಾರಥಾನ್ ಮೀಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ CDA ಕಳೆದ ನಿನ್ನೆನೂ ಸಹ ಒಂದು ರಕ್ಷಣಾ ಸಚಿವರ ಜೊತೆ ಸಭೆ ಮಾಡಿದ್ರು. ಆದ ನಂತರ ಮೂರು ಮುಖ್ಯಸ್ಥರ ಜೊತೆ ಸಭೆ ಮಾಡಿದ್ರು. ತದ ಬಳಿಕ ಒಂದು ಕೇಂದ್ರ ಸಚಿವ ಅಮಿತ್ ಶಾ ಅವರು ಒಂದು ಸಭೆ ಮಾಡಿದ್ರು. ಆದ ಬಳಿಕ ಒಂದು RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವ್ರ ಜೊತೆ ಒಂದು ಸಭೆ ಮಾಡಿದ್ರು. ಸತತವಾಗಿ ನಿನ್ನೆಯಿಂದಲೂ ಸಹ ಒಂದು ನರೇಂದ್ರ ಮೋದಿ ಅವರು ಮ್ಯಾರಥಾನ್ ಮೀಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇವತ್ತು ಸಹ ಅದೇ ಕಂಟಿನ್ಯೂ ಆಗಂತ ಹೇಳ್ಬೋದು. ಇವತ್ತು ಒಟ್ಟು 4 ಮ್ಯಾರಥಾನ್ ಮೀಟಿಂಗ್ ಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡ್ತಾರೆ. ಮೊದಲಿಗೆ ಭದ್ರತಾ ಸಮಿತಿ ಸಭೆ ಮಾಡ್ತಾರೆ, ನಂತರ ಆರ್ಥಿಕ ಸಮಿತಿ ಸಭೆ ಮಾಡ್ತಾರೆ, ಜೊತೆಗೆ ರಾಜಕೀಯ ಸಮಿತಿ ಸಭೆ ಮಾಡ್ತಾರೆ, ಲಾಸ್ಟ್ ಕೊನೆಗೆ ಸಂಪುಟ ಸಭೆ ಸಮಿತಿ ಒಂದು ಮಾಡ್ತಾರೆ. ಯಾಕೆ ಒಂದು 4 ಮ್ಯಾರಥಾನ್ ಮೀಟಿಂಗ್ ಗಳು ಮಾಡ್ತಿದ್ದಾರೆ ಅಂದ್ರೆ, ಈ ಒಂದು ಮೀಟಿಂಗ್ ನಲ್ಲಿ ಸಚಿವರುಗಳಾಗಿರ್ಲಿ ಮತ್ತೆ ಒಂದು ರಕ್ಷಣಾ ಇಲಾಖೆ ಮುಖ್ಯಸ್ಥಗಳಾಗ್ಲಿ ಏನೊಂದು ಅಭಿಪ್ರಾಯ ಹೇಳ್ತಾರೆ, ಆ ಒಂದು ಅಭಿಪ್ರಾಯಗಳ ಮೇಲೆ ನಾವು ಯಾವ ತರ ನಿರ್ಧಾರವನ್ನು ಕೈಗೊಳ್ಳಬೇಕು, ಭಾರತದಿಂದ ಪಾಕಿಸ್ತಾನಕ್ಕೆ ಇನ್ನೂ ಎಷ್ಟೊಂದು ರಾಜತಾಂತ್ರಿಕವಾಗಿ ಹೊಡೆತ ಕೊಡ್ಬೇಕು ಅನ್ನೋದು ಎಲ್ಲ ತಾವೊಂದು ಇಲ್ಲಿ ಕೂಲಂಕುಷವಾಗಿ ಒಂದು ಸಭೆಯನ್ನು ಮಾಡ್ತಾರೆ, ಬ್ರೀಫ್ ಮಾಡ್ಲಾಗುತ್ತೆ. ಜೊತೆಗೆ ಈ ಒಂದು ಆರ್ಥಿಕ ವ್ಯವಹಾರಗಳದ್ದು ನಾವು ನೋಡೋದಾದ್ರೆ ಯಾಕೆ ಮಸ್ಟ್ ಅಂಡ್ should ಅಂತ ಯಾಕೆ ಮಾಡ್ತಿದ್ದಾರೆ ಅಂದ್ರೆ, ಒಂದು ವೇಳೆ ನಾವೇನಾದ್ರೂ ಯುದ್ಧ ಆರಂಭ ಮಾಡಿದ್ರೆ ಬೇರೆ ದೇಶಗಳ ಮೇಲೆ ಸ್ಯಾಂಕ್ಷನ್ ಹೇರಿದ್ರೆ, ನಿರ್ಬಂಧ ಹೇರಿದ್ರೆ ನಾವು ಯಾವ ರೀತಿ ಆರ್ಥಿಕವಾಗಿ ಪಾರಾಗ್ಬೇಕು, ಅಥವಾ ನಾವು ಭಾರತದವರು ಪಾಕಿಸ್ತಾನದ ಮೇಲೆ ಯಾವ ಆರ್ಥಿಕ ನೀತಿಯನ್ನ ಜಾರಿ ಮಾಡ್ಬೇಕು. ಈಗಾಗಲೇ ಟ್ರೇಡ್ ವಾರ್ ಅಂತ ಕರಿತೀವಿ. ಟ್ರೇಡ್ ವಾರ್ ಅಂದ್ರೆ ಭಾರತದಿಂದ ಪಾಕಿಸ್ತಾನಕ್ಕೆ ಏನ್ ರಫ್ತಾಗುತ್ತೋ ಅದನ್ನ ನಿಲ್ಲಿಸೋದು, ಮತ್ತೆ ಪಾಕಿಸ್ತಾನದಿಂದ ಏನ್ ಆಮದಾಗುತ್ತೆ ಅದನ್ನ ನಿಲ್ಲಿಸೋದು. ಸೊ ಈ ಎಲ್ಲಾ ವಿಚಾರಗಳೊಂದು ಆರ್ಥಿಕ ಇಲಾಖೆ ಜೊತೆ ಸಭೆ ಮಾಡ್ತಾರೆ. ಜೊತೆಗೆ ರಾಜಕೀಯ ಸಭೆ ಅಂದ್ರೆ ಈಗಾಗಲೇ NDA ಮೈತ್ರಿಕೂಟ ಇರುವ ಕಾರಣದಿಂದ NDA ಮೈತ್ರಿಕೂಟದಲ್ಲಿ ಹಲವು ಜನ ಸಚಿವರಿದ್ದಾರೆ. ಕೇಂದ್ರದಲ್ಲಿ ಸುಮಾರು 81 ಖಾತೆಗಳಿದ್ದಾವೆ. ಆ ಒಂದು ಖಾತೆಯಲ್ಲಿ 71 ಜನ ಪ್ರಸ್ತುತ ಸಚಿವರುಗಳಿದ್ರೆ ಅವರುಗಳು ಎಲ್ಲ ಒಪಿನಿಯನ್ ಕೇಳ್ತಾರೆ. ಯಾಕಂದ್ರೆ ಫುಲ್ ಫ್ಲೆಡ್ಜ್ ಸರ್ಕಾರ ಆಗಿದ್ರೆ ತಾವು ನಿರ್ಧಾರ ಏಕಾಏಕಿ ತಗೋಬೋದಿತ್ತು. ಇದು NDA alliance ಆಗಿರೋದ್ರಿಂದ ಈ ಒಂದು ರಾಜಕೀಯ ವ್ಯವಹಾರ ಸಮಿತಿ ಸಭೆಯನ್ನು ಕರೀತಾರೆ. ಜೊತೆಗೆ ಕೊನೆಯದಾಗಿ ಉಳಿಯೇ ಒಂದು ಏನು ಸಂಪುಟ ಸಭೆ, ಈ ಒಂದು ಸಂಪುಟ ಸಭೆಯಲ್ಲಿ ಈ ಮೂರು ಮೀಟಿಂಗ್ ನಲ್ಲಿ, ಈ ಮೂರು ಮ್ಯಾರಥಾನ್ ಮೀಟಿಂಗ್ ನಲ್ಲಿ ಏನಾಯ್ತು, ಜೊತೆಗೆ ಇಷ್ಟು ದಿನದ ಮೀಟಿಂಗ್ ನಲ್ಲಿ ಏನೇನು ವಿಚಾರಗಳು ಪ್ರಸ್ತಾಪ ಆಯ್ತು, ಜೊತೆಗೆ ಈ ಒಂದು ಮೀಟಿಂಗ್ ನಲ್ಲಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಭೇಟಿ ಮಾಡಿರೋ ಉದ್ದೇಶ ಅಂದ್ರೆ ಏನ್ ಹೇಳಿರ್ಬಹುದು. ಯಾಕಂದ್ರೆ ಮೋಹನ್ ಭಾಗವತ್ ಅವರು ಒಂದು ಓಪನ್ ಸ್ಟೇಜ್ ಅಲ್ಲಿ ಹೇಳಿದ್ರು, ನಾವು ಹಿಂದೂಗಳನ್ನ ಕೇಳಿ ಕೊಂದಿದ್ದಾರೆ ಅಂದ್ರೆ ನಾವು ಅದಕ್ಕೆ ತಕ್ಕ ಪ್ರತಿಫಲ ಕೊಡ್ಲೇಬೇಕು, ಅವರಿಗೆ ತಕ್ಕ ಶಾಸ್ತಿ ಮಾಡ್ಲೇಬೇಕು ಅನ್ನೋದು ಏನು ಓಪನ್ ಸ್ಟೇಜ್ ಹೇಳಿದ್ರು. ಆ ವಿಚಾರನೂ ಈ ಒಂದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ 4 meeting ಆದ್ಮೇಲೆ ಪಾಕಿಸ್ತಾನಕ್ಕೆ ಮತ್ತಷ್ಟು ಗಂಡಾಂತರ ಶತಸಿದ್ಧ.
Okay
ಜೊತೆಗೆ ಪಾಕಿಸ್ತಾನದ ಮಿನಿಸ್ಟರ್ಗಳೇ ಹೇಳ್ತಾರೆ, ಇನ್ನು 36 ಗಂಟೆಯಲ್ಲಿ ಯುದ್ಧ ಘೋಷಣೆ ಮಾಡುತ್ತೆ ಭಾರತ ಅನ್ಕೊಂತು.
okay
ಸೊ ಹಾಗಾಗಿ ಆ ಒಂದು ಘೋಷಣೆ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ ಪ್ರಭು.
thank you Vinod ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಚಿಕ್ಕದೊಂದು ಬ್ರೇಕ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಇಂದು ನಾಡಿನಾದ್ಯಂತ ಸಮಸ್ತ ಆಸ್ತಿಕ ಭಕ್ತರೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಅಕ್ಷಯ ತೃತೀಯವನ್ನು ಆಚರಿಸ್ತಾ ಇದ್ದಾರೆ. ನಿಜವಾಗಿಯೂ ಅಕ್ಷಯ ತೃತೀಯದ ಹಿನ್ನೆಲೆ ಏನು?
ಸುಮಾರು ಒಂದು 20-25 ವರ್ಷದ ಹಿಂದೆ ಹೋದ್ರೆ ಅಕ್ಷಯ ತೃತೀಯ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಅಕ್ಷಯ ಆಗಬೇಕು ಅಂದ್ರೆ ಮೊದಲನೇದಾಗಿ ನಾವು ಕೊಡಬೇಕಂತೆ.
ಬಹುಶಃ ಚಿನ್ನ ತಗೊಂಡ್ರೆ ಅದು ಡಬಲ್ ಆಗಬಹುದಾ ಅಥವಾ ಸಂಪತ್ತು ಜಾಸ್ತಿ ಆಗಬಹುದಾ ಅನ್ನುವಂಥ ಪರಿಕಲ್ಪನೆನ, ಅದು ತಪ್ಪು ಪರಿಕಲ್ಪನೆನಾ ಅಂತ.
ಯಾರಿಗೆ? ಚಿನ್ನ ತಗೊಳ್ಳುವವರ್ಗ, ಮಾರುವವರ್ಗ?
ಅಕ್ಷಯ ತೃತೀಯ ಅನ್ನುವಂಥದ್ದು ಹಿಂದೂ ಹಬ್ಬನೇ ಅಲ್ಲ.
ಯಾಕೆಂದ್ರೆ ಇದು ಮೂಲತಃ ಇದರ ಆಚರಣೆ ಮಾಡ್ತಕ್ಕಂಥದ್ದು ಜೈನ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು.
ಗುರುಗಳೇ, ಈ ಬಿಸ್ನೆಸ್ ಅಂತ ಮಾಡ್ಕೊಂಡಿರುವಂತಹ ಜ್ಯೋತಿಷಿಗಳು
ಜ್ಯೋತಿಷಿಯ ಮೊದಲನೇ ಲಕ್ಷಣ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಸುಳ್ಳು ಹೇಳ್ಬೇಕು.
ಸುಳ್ಳು ಹೇಳ್ಬೇಕಾ?
ಹೌದು, ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅನ್ನೋದನ್ನು ಹೇಳಿದೆ.
ಏನ್ ಆಕ್ಚುಲ್ ಆಗಿ ಏನ್ ಆರಾಧನೆ ಮಾಡಬೇಕು, ಏನ್ ಮಾಡ್ಬೇಕು?
ನಿಮ್ಗೆ ಅಕ್ಷಯವಾಗಬೇಕಾ? ಮನೆಯಲ್ಲಿ ಬೇಕಾಗಿರುವಂಥದ್ದು ನೆಮ್ಮದಿ ಮತ್ತು ಧಾನ್ಯ.
ಅಕ್ಷಯ ಫಲ ವೀಕ್ಷಿಸಿ ಇಂದು ಬೆಳಗ್ಗೆ 9:57ಕ್ಕೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
Welcome back. ಪಾಕಿಸ್ತಾನದಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅಂದ್ರೆ ಸಚಿವರು, ಉಪ ಪ್ರಧಾನಿಗಳು ಇವರೆಲ್ಲ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಒಣ ದಿಮಾಕನ್ನ ತೋರಿಸ್ಕೊಂಡು ಧಮಕಿ ಹಾಕ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪಾಕಿಸ್ತಾನಕ್ಕೆ ಭಾರತೀಯ ನೌಕಾಪಡೆ ವಾರ್ನಿಂಗ್ ಕೊಟ್ಟಿದೆ. ನಮ್ಮ ಗುರಿ ದೂರವಿಲ್ಲ, ಸಮುದ್ರ ಅಷ್ಟೊಂದು ವಿಶಾಲವಿಲ್ಲ. ಪಾಕಿಸ್ತಾನದ ಕರಾವಳಿಯನ್ನ ಉಲ್ಲೇಖಿಸಿ ನೌಕಾಸೇನೆ ಒಂದು ಟ್ವೀಟ್ ಅನ್ನ ಮಾಡಿದೆ. ಈಗಾಗಲೇ ಭಾರತೀಯ ನೌಕಾಪಡೆಯಿಂದ ಸಮರಾಭ್ಯಾಸ ನಡೀತಾ ಇದೆ.
ಮತ್ತೊಂದು ಕಡೆ ಅರಬ್ಬಿ ಸಮುದ್ರದಲ್ಲಿ ಸರ್ವಸನ್ನದ್ಧ ಅಂತ ನೌಕಾಪಡೆ ಟ್ವೀಟ್ ಮಾಡಿದೆ. ಈ ಮೂಲಕ ಪಾಕಿಸ್ತಾನಕ್ಕೆ ಭಾರತೀಯ ನೌಕಾಪಡೆಯಿಂದ ವಾರ್ನಿಂಗ್ ಕೊಡುವಂತ ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಈ ಸಮರಾಭ್ಯಾಸದಲ್ಲಿ ತೊಡಗಿದಂತಹ ನಮ್ಮ ಭಾರತೀಯ ಸೇನೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ, ಪೋಸ್ಟ್ಗಳನ್ನ ಮಾಡುವಂತ ಕೆಲಸಗಳಾಗ್ತಾ ಇತ್ತು. ಆ ಮೂಲಕ ಪಾಕಿಸ್ತಾನಕ್ಕೆ ಒಂದು ರೀತಿಯಾಗಿ ವಾರ್ನಿಂಗ್ ಕೊಡುವಂತ ಕೆಲಸಗಳಾಗ್ತಾ ಇತ್ತು. ಸೊ ಸದ್ಯ ನೌಕಾಪಡೆಯಿಂದ ಸಮರಾಭ್ಯಾಸ ಈಗ ಆಲ್ರೆಡಿ ನಡೀತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ನಾವು ಸರ್ವಸನ್ನದ್ಧವಾಗಿ ನಿಂತಿದ್ದೀವಿ ಅಂತೇಳಿ ನೌಕಾಪಡೆ ಟ್ವೀಟ್ ಅನ್ನ ಹಾಕಿದೆ. ನೋಡಿ, ನಾವು ಆ ಟ್ವೀಟ್ ಅನ್ನ ತೋರಿಸ್ತಾ ಇದೀವಿ ನಿಮ್ಗೆ. ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ಕೊಡ್ತಾ ಇರುವಂತ ಎಚ್ಚರಿಕೆ. ಒಂದ್ ಕಡೆ ಪಾಕಿಸ್ತಾನದವರು ಏನ್ ಮಾತಾಡ್ತಾ ಇದಾರಲ್ಲ, ನಾವು ಪರಮಾಣು ದಾಳಿ ಮಾಡ್ತೀವಿ, ನಾವು ರಕ್ತ ಹರಿಸ್ತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನೇನೋ ತಮ್ಗೆ ಇಷ್ಟ ಬಂದಂತೆ, ಅಂದ್ರೆ ಏನ್ ಮಾತಾಡ್ತಾ ಇದೀವಿ ಅನ್ನೋ ಪರಿಜ್ಞಾನ ಕೂಡ ಅವ್ರಿಗಿರೋದಿಲ್ಲ. ಆ ತರ ಮಾತಾಡ್ತಾ ಇದ್ದಾರೆ ಪಾಕಿಸ್ತಾನಿ ಸಚಿವರುಗಳು. ಭಾರತದ ಪ್ರತೀಕಾರದ ನಡೆಗೆ ಸದ್ಯ ಪಾಕಿಸ್ತಾನ ಆತಂಕಗೊಂಡಿದೆ. ಮಧ್ಯ ಪ್ರವೇಶಿಸುವಂತೆ ವಿಶ್ವಸಂಸ್ಥೆ ಮೊರೆ ಹೋಗಿದೆ ಪಾಕ್. ವಿಶ್ವಸಂಸ್ಥೆ ಮೊರೆ ಹೋಗಿದ್ದಾರೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಉಗ್ರರ ಗುಂಡಿನ ದಾಳಿ ಹಿಂದೆ ನಮ್ಮ ಯಾವುದೇ ಕೈವಾಡ ಇಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಪ್ರಧಾನ ಕಾರ್ಯದರ್ಶಿಗೆ ಕರೆ ಮಾಡಿದ್ದಾರೆ, ಈ ವಿಚಾರವನ್ನ ಹೇಳಿದ್ದಾರೆ. ಕರೆ ಮಾಡಿ ಮಾಹಿತಿಯನ್ನ ಕೊಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಪಾಕಿಸ್ತಾನಿ ಪ್ರಧಾನಿ. ಭಾರತದ ಪ್ರತೀಕಾರದ ನಡೆಗೆ ಸದ್ಯ ಪಾಕಿಸ್ತಾನ ಆತಂಕಗೊಂಡಿದೆ. ನಮ್ದೇನು ಕೈವಾಡ ಇಲ್ಲ. ನೋಡಿ, ಪಹಲ್ಗಾಮ್ನಲ್ಲಿ ನಡೆದಿರುವಂತ ಅಟ್ಯಾಕು ನಮಗೂ ಏನೂ ಸಂಬಂಧ ಇಲ್ಲ. ಸುಖ ಸುಮ್ನೆ ನಮ್ಮೇಲ್ ಮಾಡ್ತಾ ಇದ್ದಾರೆ ಆರೋಪ, ಯಾವುದೇ ಪುರಾವೆಗಳಿಲ್ಲ, ಸಾಕ್ಷಿಗಳಿಲ್ಲ. ಇದೆಲ್ಲವೂ ಕೂಡ ಕೇಳಿ ಬರ್ತಾ ಇರುವಂತದ್ದು ಪಾಕಿಸ್ತಾನಿ ವರ್ಷನ್ ಇದು, ಅವ್ರು ಹೇಳ್ತಾ ಇರುವಂತದ್ದು ಇದನ್ನ. ಸೊ ಇದೇ ವಿಚಾರವನ್ನೇ ಉಲ್ಲೇಖ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ.